नीतं गुहाय विभ्राजते यद्यतयो विशन्ति वेदान्तविज्ञानसुनिश्चितार्था सन्न्यासयोगादते शुद्धसत्त्वाः ते ब्रह्मलोके तु परान्तकाले परामृता परिपद्यन्ते सर्वे दानं विपापं परमेश भवत यत्पुण्डरीकं पुरमध्यस्थगुप्त तत्रापि गगनं क्रीणं विशोक तस्मिन् पावितव्यं यो भेदादोऽसुरप्रोक्त वेदान्ते च प्रतिष्ठितः तस्य प्रकृते तस्य यः परस्तव्येश्वरः।
ಫೋಟೋ ಶೂಟ್ಗೆ ಸರ್, ಆ ಕಡೆ ನಿಂತ್ಕೊಳ್ಳಿ ಸರ್, ಅಧ್ಯಕ್ಷ ಅಲ್ಲೇ ನಿಂತ್ಕೊಳ್ಳಿ ಸರ್.
ಓಂ ಶ್ರೀದೇವತಾಭ್ಯೋ ನಮಃ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಇತಿ ಶಿರಸಾ ಪ್ರದಕ್ಷಿಣಾ ನಮಸ್ಕಾರಾನ್ ಕರೋಮಿ.
ದಯವಿಟ್ಟು
ಓಂ ಪರಮೋಕ್ಷರಣ್ಯವಾಸೋ ಪೂರ್ಣಂ ದದಾತಿ ದ್ರವ್ಯಾಸಾನೇತಿ ಉಪಹರತಿ ಏತರ್ಯಜಮಾನ ಆಯುಸ್ತೇಜೋ ದದಾತಿ.
ಮಾಡ್ಬೋದು.
ಸ್ವಪ್ರಕಾಶ ಮಹಾದೇವ ಸರ್ವಾಂತರ್ತಿಮಿರೋಪ ಸರ್ವಾಜ್ಞಾಪಂ ಪರಂ ಜ್ಯೋತಿಂ ದೀಪೋಯಂ ಪ್ರದರ್ಶತ ದಿವ್ಯ ಧೂಮಾಗ್ರಾಪಯಾಮಿ.
ನೆಚ್ಚಿನ ನಾಯಕರಾದ ಶ್ರೀ ಗೋಪಾಲಯ್ಯನವರೇ, ಮಾಜಿ ಮಂತ್ರಿಗಳು ಮತ್ತು ನಮ್ಮ ನೆಚ್ಚಿನ ಶಾಸಕರು, ಈ JC ನಗರ ಸ್ಪೋರ್ಟ್ಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಅಮೃತೇಶ್ವರವರೇ, ಶಿವಾನಂದ ಮೂರ್ತಿ ಅವರೇ, ಜಯರಾಮಣ್ಣವರೇ, ವೆಂಕಟೇಶ್ ಮೂರ್ತಿ ಅವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಹಿತೈಷಿಗಳೇ ಮತ್ತು ಬಿಜೆಪಿ ಮುಖಂಡರುಗಳೇ, ಅಮೃತೇಶ್ ಅವರು ಹೇಳಿದಾಗೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ವ್ಯಾಯಾಮ ಅಥವಾ ಒಂದು ಕ್ರೀಡೆ ತುಂಬಾನೇ ಮುಖ್ಯ ಆಗುತ್ತೆ. ನಾವು ಈ ಕೋವಿಡ್ ಆದ ನಂತರ, ಕೋವಿಡ್ ಮಾರಿ ನಂತರ ಸಾಕಷ್ಟು ಜನರಿಗೆ ಶ್ವಾಸಕೋಶದ ತೊಂದರೆ ಆಗಿ ತುಂಬಾ ನಾವು ಈ ಥರ ಕೇಸ್ಗಳನ್ನ ಸಾಕಷ್ಟು ನೋಡಿದ್ದೀವಿ. ಅದನ್ನು ಹೇಗೆ ಹೋಗಲಾಡಿಸ್ಕೊಂಡ್ರು ಜನ ಅಂದ್ರೆ ಒಂದು ನಿಯಮಿತವಾದ ಆಹಾರ ಮತ್ತು ವ್ಯಾಯಾಮದಿಂದಾನೆ. ಯಾರಲ್ಲಿ ಲಂಗ್ ಕೆಪಾಸಿಟಿ ಚೆನ್ನಾಗಿತ್ತೋ ಅವ್ರಿಗೆ ಯಾರಿಗೂ ಕೋವಿಡ್ ತೊಂದರೆ ಕೊಡಲಿಲ್ಲ. ಯಾರಲ್ಲಿ ಲಂಗ್ ಕೆಪಾಸಿಟಿ ಅಂತ ಹೇಳ್ತೀವಿ ಅದು ಕಮ್ಮಿ ಇತ್ತೋ ಅಂಥವ್ರಿಗೆ ತೊಂದರೆ ಆಯಿತು. ಸಾಕಷ್ಟು ಜನ ICU ಸೇರ್ಬೇಕಾಯ್ತು. ಅದರಿಂದ ದಿನನಿತ್ಯದಲ್ಲಿ ಅಟ್ಲೀಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ನಮಗೋಸ್ಕರ ಕ್ರೀಡೆ ಆಗ್ಬೋದು, ವ್ಯಾಯಾಮ ಆಗ್ಬೋದು, ಅಥವಾ ಒಂದು ಸಾಧಾರಣ ನಡಿಗೆ ಆದರೂ ಕೂಡ ಒಂದು ಅರ್ಧ ಗಂಟೆ ಪ್ರತಿದಿನ ಮಾಡಿದ್ರೆ ನಮ್ಮ ಶ್ವಾಸಕೋಶಗಳು ಮತ್ತು ಹೃದಯ ಗಟ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ನಮ್ಮ ಮಸಲ್ಸ್ ಅಂತ ಏನು ಹೇಳ್ತೀವಿ, ಸ್ನಾಯುಗಳು ಮತ್ತು ಎಲ್ಲ ಮಾಂಸಖಂಡಗಳು ಶಕ್ತಿಯುತವಾಗಿರ್ತವೆ, ಮೂಳೆಗಳು ಕೂಡ ಸ್ಟ್ರಾಂಗ್ ಆಗಿರ್ತವೆ. ಮನುಷ್ಯ ನಡೆದ್ರೇನೆ ಮೂಳೆ ಗಟ್ಟಿಯಾಗೋದು, ನಡೀದೆ ಒಂದೇ ಕಡೆ ಕೂತಿದ್ರೆ ಮೂಳೆಗಳು ಜಳ್ಳಾಗ್ಬಿಡ್ತವೆ. ಅದರಿಂದ ಈ ಮೂರು ಉಪಯೋಗ ಆಗುತ್ತೆ. ಸೊ ಈ ರೀತಿಯ ಒಂದು ಕ್ರೀಡೆಯ ಚಟುವಟಿಕೆಗಳನ್ನ ನಮ್ಮ ಅಮೃತೇಶ್ ಮತ್ತು ಸಂಗಡಿಗರು 12 ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇರೋದು. ಅಧ್ಯಕ್ಷರಾದ ಮಂಜುನಾಥ್ ಪೂಜಾರ್ ಅವರು, ಅವ್ರಿಗೂ ಕಾಲು ಏಟಾಗಿತ್ತು, ನಾನೇ ಲಿಗಮೆಂಟ್ ರೀಕನ್ಸ್ಟ್ರಕ್ಷನ್ ಮಾಡಿದೆ 2 ವರ್ಷದಿಂದ.
ಸೊ ಈಗ ಪೂರ್ತಿ ಫಿಟ್ ಆಗಿದ್ದಾರೆ. ಸೊ ಈ ರೀತಿಯ ಚಟುವಟಿಕೆಗಳು ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇದೆ. ಮತ್ತೆ ಎಲ್ಲ ಪಾರ್ಕ್ಗಳ ಒಂದು ಅಭಿವೃದ್ಧಿ ಏನಿದೆ, ನಮ್ಮ ಗೋಪಾಲಯ್ಯನವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಹಳೇ ಸಲಕರಣೆಗಳೆಲ್ಲ ತೆಗೆದು ಸಾಕಷ್ಟು ಒಳ್ಳೆ ರೀತಿಯ ನಾವು ಏನು ಹೈ ಎಂಡ್ ಜಿಮ್ಗಳಲ್ಲಿ ನೋಡ್ತೀವಿ ಅಂತ ಒಂದು ಸಾಧನಗಳನ್ನೆಲ್ಲ ಹಾಕಿದ್ದಾರೆ. ಮತ್ತೆ ನಾನು ಎಲ್ಲ ಪಾರ್ಕ್ಗಳನ್ನ ವಿಸಿಟ್ ಮಾಡಿದಾಗ ಸಂತೋಷ ಆಗುತ್ತೆ. ಈವನ್ ಮಹಿಳೆಯರು ಕೂಡ ಆ ಇವನ್ನ ಯೂಸ್ ಮಾಡ್ತಾ ಇರ್ತಾರೆ, ಕಾಲ್ಗೆ ಎಕ್ಸಸೈಸ್ ಮಾಡೋದು, ಕೈ ಓಪನ್ ಜಿಮ್ಮಲ್ಲಿ. ಸೊ ಇಂಥ ಒಂದು ಸ್ಫೂರ್ತಿಯುತವಾದ ನಮ್ಮ ಶಾಸಕರ ನಡೆಯಿಂದ ಇನ್ನು ಮುಂದಿನ ದಿನಗಳಲ್ಲಿ ಮಹಾಲಕ್ಷ್ಮಿ ಲೇಔಟ್ನ ಜನ ಇನ್ನೂ ಹೆಚ್ಚು ಆರೋಗ್ಯವಂತರಾಗಲಿ, ಈ ರೀತಿಯ ಕ್ರೀಡಾ ಚಟುವಟಿಕೆಗಳು ನಡೀಲಿ ಮತ್ತು ಸ್ಕೂಲಲ್ಲಿ ಇರ್ತಕ್ಕಂಥ ಜಿಮ್ಗಳು, ಕ್ರೀಡಾ ಸಾಧನಗಳನ್ನು ಕೂಡ ಮುಂದೆ ದಿನಗಳಲ್ಲಿ ನಮ್ಮ ಶಾಸಕರು ಮಾಡೇ ಮಾಡ್ತಾರೆ. ಸೊ ಒಂದು ಈ ಏನು ಆರೋಗ್ಯದ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ನೀವೆಲ್ಲ ಮಾಡ್ತಿದ್ದೀರ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಮತ್ತೊಮ್ಮೆ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.